ಮಾತಾ ಕಿ. ಬಂಧುಗಳೇ, ಇವತ್ತು ನಮ್ಮ ಒಂದು ಗುಲ್ಬರ್ಗ ಮತ್ತು ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಏನೋ ಒಂದು ನಮ್ಮ ಭಾಗದ ರೈತರಿಗೆ 3500 ರೂಪಾಯಿ ಕಬ್ಬಿಗೆ ಪರಿಹಾರ ಕೊಡಬೇಕು ಅಂತೇಳಿ ಇವತ್ತು ನಾವು ಏನು ಹೋರಾಟ ಹಮ್ಮಿಕೊಂಡಿವಿ, ಇದು ಎರಡನೇ ದಿನದ ಹೋರಾಟ. ಈ ಹೋರಾಟಕ್ಕೆ ನಮ್ಮ ಗುರ್ಲಾಪುರದ ಹುಲಿ ಚೂನಪ್ಪಣ್ಣ ಪೂಜಾರಿ ಅವರು. ಬಂಧುಗಳೇ, ಇವತ್ತು ನಮ್ಮ ರಾಜ್ಯದಲ್ಲಿ ಕಬ್ಬಿಗೆ ಏನಾದರೂ ಬೆಲೆ, ಆ ಕಬ್ಬಿಗೆ ಒಂದು ವೈಜ್ಞಾನಿಕ ಬೆಲೆಯನ್ನ ಕಂಡು ಹಿಡಿದಂತ ಧೀಮಂತ ಹೋರಾಟ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಚೂನಪ್ಪಣ್ಣ ಪೂಜಾರಿ. ಅವರು ಇವತ್ತು ನಮ್ಮ ಭಾಗದ ರೈತರಿಗೆ ಅನ್ಯಾಯ ಆಗ್ಯದಂತ ತಿಳಿದು ಇವತ್ತು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಬಂದ್ಗೆ ಅವರು ಕೂಡ ಸಂಪೂರ್ಣ ಬೆಂಬಲವಾಗಿ ನಿಂತು ನಿಮ್ಮೆಲ್ಲರಿಗೂ ಪರಿಹಾರ ಕೊಟ್ಟೇ ತೀರ್ತೀನಿ ಅಂತೇಳಿ ಇವತ್ತಿಲ್ಲಿ ನಮ್ಮ ಹೋರಾಟಕ್ಕೆ ಬಂದಿದ್ದಾರೆ ಬಂಧುಗಳೇ. ಅದಕ್ಕೆ ಇವತ್ತು ನೋಡ್ರಿ, ಆಗಬೇಕಾದ್ರೆ 108 ಯುಗ್ನಗಳು ಬಂದೇ ಬರ್ತಾವ. ಇವತ್ತು ಕರೆಂಟ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿರ್ಬೋದು, ಇವೆಲ್ಲಾ ಯುಗ್ನಗಳನ್ನ ಮೆಟ್ಟಿ ನಿಲ್ಲುವಂತ ತಾಕತ್ತು ಈ ಹಸಿರು ಶಾಲಿಗಿದೆ ಬಂಧುಗಳೇ. ಅದಕ್ಕೆ ತಾವೆಲ್ಲರೂ ಕೂಡ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ ಚುನಪ್ಪಣ್ಣವರು, ಆ ಒಂದು ರೈತರಿಗೆ ಒಂದು ಕಬ್ಬಿನ ಬೆಲೆಯನ್ನ ಕೊಡಿಸಿ ಸರ್ಕಾರವನ್ನೇ ಮಂಡಿ ಊರಿಸಿ ಇವತ್ತು ರೈತರಿಗೆ ಕಬ್ಬಿನ ಪರಿಹಾರ ಕೊಟ್ಟಿರುವಂತ ರೈತ ಹೋರಾಟಗಾರರು ಇವತ್ತು ನಮ್ಮ ಯರಗಲ್ ಕ್ರಾಸಿಗೆ ಬಂದಿದ್ದಾರೆ. ನೀವೆಲ್ಲರೂ ಕೂಡ ತಾಳ್ಮೆಯಿಂದ ಶಾಂತಿಯಿಂದ ಅವ್ರು ಏನು ಹೇಳ್ತಾರೆ ಅವರ ಮಾತನ್ನ ನಾವೆಲ್ಲರೂ ಕೇಳಬೇಕಾಗಿದೆ. ಅವ್ರು ಯಾವ ರೀತಿ ಹೋರಾಟವನ್ನ ರೂಪಣೆ ಮಾಡಿದ್ರು, ಯಾವ ರೀತಿ ರೈತರಿಗೆ ನ್ಯಾಯ ಕೊಡಿಸಿದ್ರು, ಯಾವ ರೀತಿ ಈ ಬಂಡ ಸರ್ಕಾರವನ್ನ ಬಗ್ಗು ಬಡಿದು ರೈತರಿಗೆ 3300 ರೂಪಾಯಿ ನ್ಯಾಯವನ್ನು ಕೊಟ್ಟಿದ್ದಾರೆ, ಎಲ್ಲವನ್ನ ತಿಳ್ಕೊಂಡು ಈ ಭಾಗದ ಕಬ್ಬಿನ ಮಾಲೀಕರಿಗೆ ಅವರು ಬಾರ್ಕೋಲ್ ಹಾಕೊಂಡು ಯಾಕೆ ಬಂದಾರಂದ್ರ, ಈ ಭಾಗದ ರೈತರಿಗೆ ನೀವು ಪರಿಹಾರ ಕೊಡ್ಲಿಲ್ಲ ಅಂದ್ರ ಮಕ್ಕಳೇ ಬಾರ್ಕೋಲೆ ಹೊಡಿತೀನಿ, ರೈತರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಬಂದಾರ ಬಂಧುಗಳೇ. ನೀವೆಲ್ಲರೂ ತಾಳ್ಮೆಯಿಂದ, ಈ ಬಿಸಿಲ ನಮಗೇನ್ ದೊಡ್ಡದಲ್ಲ, ನಾವೆಲ್ಲರೂ ರೈತ ಕುಲದವರಿದ್ದೀವಿ, ರೈತರ ಮಕ್ಕಳಿದ್ದೀವಿ, ಬಿಸಿಲನ್ನ ನಾವೆಲ್ಲರೂ ದಿನ ತಿಂದವರೇ ಇದೀವಿ. ಅದಕ್ಕೆ ಯಾರು ಬಿಸಿಲಿಗೆ ಹಚ್ಚಬೇಡ್ರಿ. ಅದಕ್ಕೆ ಅವ್ರು ಏನ್ ಮಾತು ಹೇಳ್ತಾರ ನೀವೆಲ್ಲರೂ ಕೇಳ್ಕೊಂಡು ಸಮಾಧಾನ ರೀತಿ ಶಾಂತ ರೀತಿ ಕೂಡ್ರಿ ಅಂತೇಳಿ ಇವತ್ತೆಲ್ಲರಿಗೆ ನಾನು ಕೈ ಮುಗಿದು ವಿನಂತಿ ಹೇಳ್ತೀನಿ.